Release ಆಗ್ತಾ ಇದೆ. ನಿಮಗೆ ಏನ್ ನೆನಪಿದೆಯೋ ಅದೆಲ್ಲ ಹೇಳಿ ಪ್ಲೀಸ್.
ತುಂಬ ಖುಷಿ ಆಗ್ತಿದೆ. This is my first movie. Navarasan sir ಹೊಸಬ್ರಿಗೆ ತುಂಬ ಚೆನ್ನಾಗಿ ಚಾನ್ಸ್ ಕೊಡ್ತಾರೆ ಸರ್. ಅದಕ್ಕೆ firstly thank thank you so much. And Chandan Shetty ಹಾಗೂ ಅಪೂರ್ವ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋದು ತುಂಬಾ ಖುಷಿ ಇದೆ. ಡ್ಯಾಶ್ ಸಾಂಗಲ್ಲಿ ಸಂಜನಾ ಅವ್ರು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ರು. ಪರ್ಸ್ನಲಿ ತುಂಬ ಇಷ್ಟ ಆಯ್ತು ನನಗೆ ಸಾಂಗ್ ಆ್ಯಂಡ್ ಎಲ್ಲ. Thank you sir, thank you so much ಈ ಚಾನ್ಸ್ ಕೊಟ್ಟಿದ್ದಕ್ಕೆ. ಇನ್ನು ನನ್ನ ಪಾತ್ರದ ಬಗ್ಗೆ ಮಾತಾಡಬೇಕು ಅಂದರೆ, ತುಂಬ ಒಳ್ಳೆ ಪಾತ್ರನೇ ಕೊಟ್ಟಿದ್ದಾರೆ ನನಗೆ. Thank you sir. Yeah full movie ಇದ್ರು ಚಂದನ್ ಸರ್ ಜೊತೆನೇ ಇರ್ತೀನಿ ಯಾವಾಗಲೂ. That's it, thank you.
Thank you so much Pallavi ಅವರೇ. ಎಸ್ ಸುಷ್ಮಿತಾ.
ಆ, ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ thank you so much ಬಂದಿದ್ದಕ್ಕೆ. ಅಂಡ್ ನೀವು ಹೇಳ್ದಂಗೆ ಈ suthradaari ಯಲ್ಲಿ ನಾನೊಬ್ಳು ಪಾತ್ರಧಾರಿ, ತುಂಬಾ ಖುಷಿ ಆಗ್ತದೆ. Thank you so much sir, Kiran sir ಮತ್ತೆ ನವರಸನ್ ಸರ್. ಇದ್ರಲ್ಲಿ ನಂಗೆ ಗೊತ್ತಿಲ್ಲ, ನನಗೆ ಫಸ್ಟಿಗೆ ಹೆಂಗ್ ಕರೆದ್ರು ಅಂದ್ರೆ, ಅಮ್ಮ ಒಂದು ಕ್ಯಾರೆಕ್ಟರ್ ಇದೆ ಬಾ ಅಮ್ಮ ಆಫೀಸಿಗೆ, ಇಷ್ಟೇ ನಂಗೆ ಗೊತ್ತಿದ್ದು. ಅದಾಗಿದೆ ನೆಕ್ಸ್ಟ್ ಡೇ ನಾನು ಬಂದಿದ್ದೆ ಸೆಟ್ಟಿಗೆ. And first time Chandan sir ನಿಮ್ಮ ಜೊತೆಗೆ ಆಕ್ಟಿಂಗ್ ಮಾಡಿದ್ದು. Thank you so much, ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಅಂಡ್ ನೀವಿಬ್ರು ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಿದ್ದೀರಾ, ತುಂಬಾ ಚೆನ್ನಾಗಿ ಬಂದಿದೆ ಸೀನ್ಸ್ ಎಲ್ಲ, ಮೂವಿನೂ ತುಂಬಾ ಚೆನ್ನಾಗಿ ಬಂದಿದೆ. I am so happy, thank you very much.
Thank you so much Sushmita ಅವರೇ. Thank you Pallavi ಅವರೇ, thank U. S, ಒಂದು ಫೋಟೋ ಇಬ್ಬರ ಜೊತೆಗೆ.